ಚಿನ್ನ ಪ್ರಿಯರೇ, ಶೀಘ್ರದಲ್ಲಿ ಚಿನ್ನದ ಬೆಲೆಯಲ್ಲಿ ಬರೋಬ್ಬರಿ ₹20,000 ಇಳಿಕೆ. ದಿನದಿಂದ ದಿನ ಚಿನ್ನದ ಬೆಲೆಯಲ್ಲಿ ಏರಿಕೆ ಕಾಣ್ತಾ ಇರೋದು ಚಿನ್ನ ಪ್ರಿಯರಿಗೆ ಬಿಗ್ ಶಾಕ್ ಉಂಟು ಮಾಡಿತ್ತು. ಇದರ ಬೆನ್ನಲ್ಲೇ ಇವಾಗ ಗುಡ್ ನ್ಯೂಸ್ ಅನ್ನುವಂಥದ್ದು ಸಿಕ್ಕಿದೆ. ಹಾಗಾದರೆ ಚಿನ್ನದ ಬೆಲೆಯಲ್ಲಿ ಯಾವಾಗ ₹20,000 ಅನ್ನುವಂಥದ್ದು ಇಳಿಕೆ ಕಾಣ್ತಾ ಇದೆ, ಎಷ್ಟು ಗ್ರಾಮ್ನಲ್ಲಿ ಈ ಒಂದು ₹20,000 ಅನ್ನುವಂಥದ್ದು ಇಳಿಕೆ ಕಾಣುತ್ತೆ? ಸದ್ಯ ಇವತ್ತು ಏಪ್ರಿಲ್ 20, 2025. ಇಂದಿನ ಚಿನ್ನದ ಬೆಲೆಗಳು ಎಷ್ಟೆಷ್ಟಾಗಿವೆ? 18, 22, 24 ಕ್ಯಾರೆಟ್ನ ಚಿನ್ನದ ಬೆಲೆಗಳು 1 ಗ್ರಾಮು, 8 ಗ್ರಾಮು, 10 ಗ್ರಾಮು ಚಿನ್ನದ ಬೆಲೆಗಳು ಎಷ್ಟೆಷ್ಟು ರೇಟ್ ಇದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳುವ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋನ ನೋಡ್ತಾ ಇರೋರು ಇವಾಗಲೇ ಪೇಜ್ನ ಫಾಲೋ ಮಾಡಿ. ವೀಕ್ಷಕರೇ, ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಏಪ್ರಿಲ್ ಮೊದಲನೇ ವಾರದಲ್ಲಿ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಕಂಡಿತ್ತು. ಇದರಿಂದ ಚಿನ್ನ ಪ್ರಿಯರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಾಧಾನ ತಂದಿತ್ತು. ಏಕೆಂತಂದರೆ ಚಿನ್ನದ ಬೆಲೆಯಲ್ಲಿ ಕಳೆದ 4-5 ದಿನಗಳಿಂದ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಾಣ್ತಾ ಬಂದಿತ್ತು. ನಂತರ ಒಂದು ವಾರ ಕಳೆದ ನಂತರದಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಚಿನ್ನದ ಬೆಲೆಯಲ್ಲಿ ಮತ್ತೆ ಏರಿಕೆ ಕಾಣ್ತಾ ಬಂದಿದ್ದು ಇವಾಗ ಚಿನ್ನ ಪ್ರಿಯರಿಗೆ ಬಿಗ್ ಶಾಕ್ ಉಂಟು ಮಾಡಿತ್ತು. ಇದರ ಬೆನ್ನಲ್ಲಿ ಇವಾಗ ಸಿಹಿ ಸುದ್ದಿಯೊಂದು ಸಿಕ್ಕಿದೆ. 10 ಗ್ರಾಂ 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ₹20,000 ಅನ್ನುವಂಥದ್ದು ಇಳಿಕೆ ಕಾಣುತ್ತೆ ಅಂತ ಇವಾಗಲೇ ಒಬ್ಬರು ಅಮೆರಿಕ ತಜ್ಞರು ಒಂದು ಮಾಹಿತಿಯನ್ನು ನೀಡಿದ್ದಾರೆ. ವಿವಿಧ ದೇಶಗಳಲ್ಲಿ ಚಿನ್ನದ ಗಣಿಗಾರಿಕೆ ಅನ್ನುವಂಥದ್ದು ಹೆಚ್ಚಾಗಿರುವ ಕಾರಣ ಭಾರತದಲ್ಲಿ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಾಣುತ್ತೆ ಅಂತ ಅಮೆರಿಕದ ತಜ್ಞರು ಒಬ್ಬರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾವಾಗ ಕಾಣುತ್ತೆ ಅಂತಂದ್ರೆ 2025ರ ಅಂತ್ಯದ ವೇಳೆಗೆ ಈ ಒಂದು ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಾಣಬಹುದು ಅಂತ ಒಂದು ಮಾಹಿತಿ ಅನ್ನುವಂಥದ್ದು ಕೊಟ್ಟಿರುವಂಥದ್ದು. ಹಾಗಾದರೆ ಇವತ್ತು ಏಪ್ರಿಲ್ 20, 2025 ಮತ್ತು ನಿನ್ನೆ ಎಷ್ಟೆಷ್ಟಿದೆ ರೇಟ್ ಅಂತ ನೋಡೋಣ ಬನ್ನಿ. ವೀಕ್ಷಕರೇ, ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇರ್ಬೋದು, ಇವತ್ತು 22 ಕ್ಯಾರೆಟ್ನ ಚಿನ್ನದ ಬೆಲೆಗಳು ಎಷ್ಟೆಷ್ಟಾಗಿವೆ, ನಿನ್ನೆ ಎಷ್ಟಿತ್ತು ಅಂತ ಸಂಪೂರ್ಣ ಮಾಹಿತಿ ಅನ್ನುವಂಥದ್ದು ಇಲ್ಲಿ ಕಾಣ್ತಾ ಇರ್ಬೋದು. 1 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹8,945 ಆಗಿದೆ. ನಿನ್ನೆ ಕೂಡ ಇದೇ ರೇಟ್ ಇತ್ತು. ಅದೇ ರೀತಿ 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹71,560 ಆಗಿದೆ. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹89,450 ಆಗಿದೆ. 100 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹8,94,500 ಆಗಿದೆ. ನಿನ್ನೆಗೆ ಹೋಲಿಕೆ ಮಾಡಿದರೆ 22 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಇಂದು ಯಾವುದೇ ರೀತಿ ಬದಲಾವಣೆ ಅನ್ನೋದು ಆಗಿಲ್ಲ. ಇನ್ನು ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಯಾವುದೇ ರೀತಿ ಬದಲಾವಣೆ ಅನ್ನೋದು ಆಗಿಲ್ಲ. 1 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹9,758 ಆಗಿದೆ. 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹78,064 ಆಗಿದೆ. 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು 97,580 ರೂಪಾಯಿ ಆಗಿದೆ. 100 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು 9,75,800 ರೂಪಾಯಿ ಆಗಿದೆ. ಇಂದು 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಯಾವುದೇ ರೀತಿ ಬದಲಾವಣೆ ಅನ್ನೋದು ಕಂಡು ಬಂದಿಲ್ಲ. ಅದೇ ರೀತಿ 18 ಕ್ಯಾರೆಟ್ನ ಚಿನ್ನದ ಬೆಲೆ ನೋಡೋದಾದರೆ 1 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹7,319 ಆಗಿದೆ. ನಿನ್ನೆ ಕೂಡ ಇದೇ ರೇಟ್ ಇತ್ತು. 8 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹58,552 ಆಗಿದೆ. 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹73,190 ಆಗಿದೆ. 100 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು ₹7,31,900 ಆಗಿರುವಂಥದ್ದು. ಒಟ್ಟಿನಲ್ಲಿ ನಿನ್ನೆ ಮತ್ತು ಮೊನ್ನೆ ಚಿನ್ನದ ಬೆಲೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಅನ್ನೋದು ಕಂಡು ಬಂದಿಲ್ಲ.
ಒಟ್ಟಿನಲ್ಲಿ ಶೀಘ್ರದಲ್ಲೇ ಚಿನ್ನದ ಬೆಲೆಯಲ್ಲಿ ₹20,000 ಅನ್ನುವಂಥದ್ದು ಇಳಿಕೆ ಕಾಣುತ್ತೆ ಅಂತ ಇವಾಗಲೇ ಒಂದು ಮಾಹಿತಿ ಅನ್ನುವಂಥದ್ದು ಕೇಳಿ ಬಂದಿದೆ. ನೋಡೋಣ ಯಾವಾಗ ಇಳಿಕೆ ಕಾಣುತ್ತೆ ಚಿನ್ನದ ಬೆಲೆ ಅಂತ. ಪ್ರತಿನಿತ್ಯವೂ ಕೂಡ ಈ ಒಂದು ಚಾನಲಲ್ಲಿ ಚಿನ್ನದ ಬೆಲೆಯನ್ನು ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.